ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಸೆಪ್ಟೆಂಬರ್ 29ರಂದು ವಿಶ್ವ ಹೃದಯ ದಿನಾಚರಣೆಯ ಅಂಗವಾಗಿ ನಗರದಲ್ಲಿ ಸ್ಫೂರ್ತಿ ಆಯುರ್ವೇದಿಕ್ ಮಹಾವಿದ್ಯಾಲಯ ವತಿಯಿಂದ ಮತ್ತು ನಾರಾಯಣ ಹೃದಯ ರೋಗ ಆಸ್ಪತ್ರೆ ಸಹಯೋಗದೊಂದಿಗೆ ವಿಶ್ವ ಹೃದಯ ದಿನಾಚರಣೆಯ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಜಾಥಾ ಕಾರ್ಯಕ್ರಮ ನಗರದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಈಶ್ವರ್ ಸವಡಿ ಹಾಗೂ ಡಾಕ್ಟರ್ ಸತೀಶ್ ರಾಯ್ಕರ್ ಅವರು ಮಾತನಾಡಿ, ಸೆಪ್ಟೆಂಬರ್ 29ರಂದು ವಿಶ್ವ ಹೃದಯ ದಿನಾಚರಣೆ ಅಂಗವಾಗಿ ಜನರಿಗೆ ಹೃದಯ ರೋಗದ ಬಗ್ಗೆ ಜಾಗೃತಿ ಮೂಡಿಸಲು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾಗಿ ಹೇಳಿದರು. ಮತ್ತು ವಿದ್ಯಾನಗರದಲ್ಲಿರುವ ಸ್ಫೂರ್ತಿ ಮೆಡಿಕಲ್ ಕಾಲೇಜಿನಲ್ಲಿ ನಾರಾಯಣ ಹೃದಯ ರೋಗ ಆಸ್ಪತ್ರೆ ವತಿಯಿಂದ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳ ಬಗ್ಗೆ ತಪಾಸಣಾ ಕಾರ್ಯಕ್ರಮ ಜರುಗಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ವಿನಂತಿಸಿಕೊಂಡರು.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಮಾಲಾರ್ಪಣೆ ಮಾಡ್ತಿದ್ದಾರೆ.
ವಿಶ್ವ ಹೃದಯ ದಿನದ ಅಂಗವಾಗಿ, ವರ್ಲ್ಡ್ ಹಾರ್ಟ್ ಡೇದ ಅಂಗವಾಗಿ ಇವತ್ತು ಸ್ಫೂರ್ತಿ ಆಯುರ್ವೇದ ಮಹಾವಿದ್ಯಾಲಯದ ಸಹಯೋಗದೊಂದಿಗೆ, ನಾರಾಯಣ ಹೆಲ್ತ್ ಸೆಂಟರ್ ಅವರ ಸಹಯೋಗದೊಂದಿಗೆ ವಾಕಥಾನ್ ಮಾಡಲಾಗಿದೆ. ಸಾರ್ವಜನಿಕರಲ್ಲಿ ಹೃದಯ ರೋಗದ ಬಗ್ಗೆ ತಿಳುವಳಿಕೆ ಮೂಡಿಸಲಿಕ್ಕೆ, ವಾಕಿಂಗ್ ಬಗ್ಗೆ ಜಾಗೃತಿಯನ್ನು ಮೂಡಿಸಲಿಕ್ಕೆ ಈ ವಾಕಥಾನ್ ಮಾಡಲಾಗಿದೆ. ನಾಳೆ ವಿದ್ಯಾನಗರದಲ್ಲಿರುವ ಸ್ಫೂರ್ತಿ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ನಾರಾಯಣ ಹೃದಯ ರೋಗ ಆಸ್ಪತ್ರೆಯ ಒಂದು ಸಹಯೋಗದೊಂದಿಗೆ ಎಲ್ಲ ಬಡ ಜನರಿಗೆ ಉಚಿತ.
ನಾನು ಡಾಕ್ಟರ್ ಸತೀಶ್ ರಾಯ್ಕರ್, ಹೃದಯರೋಗ ತಜ್ಞ. ಯಶೋಧ ಆಸ್ಪತ್ರೆಯಲ್ಲಿ ಸುಮಾರು ಒಂದು 12 ವರ್ಷದಿಂದ ಇಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ, ಗಂಗಾವತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸೊ ಮೆಸೇಜ್ ಏನಂದ್ರೆ, ನಿಮ್ಮ ಹಾರ್ಟ್ ಅಥವಾ ಹೃದಯನ ಚೆನ್ನಾಗಿ ಇಟ್ಕೊಳ್ರಿ. ಹೃದಯ ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ ನೀವು ಚೆನ್ನಾಗಿ ಒಂದು ನೀವು ಒಂದು ಒಳ್ಳೆಯ ಒಂದು ಸಮಾಜನ ಬೆಳೆಸ್ಬೋದು.
ಓಕೆ ಸರ್, ಈ ಒಂದು ಹೃದಯ ಅಪಘಾತಕ್ಕೆ ಸಂಬಂಧಪಟ್ಟ ಹಾಗೆ ತಾವೇನು ಹೇಳ್ತೀರಾ ಸರ್? ಆ ಒಂದು ವೀಕ್ಷಕರಿಗೆ ಮತ್ತು ಜನರಿಗೆ ಯಾವ ರೀತಿ ಆದಂತ ಒಂದು ಹೃದಯ ಅಪಘಾತನ ಯಾವ ರೀತಿ ಕಮ್ಮಿನ ಅಂದ್ರೆ ಕಡಿಮೆ ಆಗ್ಬೋದು, ತಡೆಗಟ್ಟಬಹುದು ಅನ್ನೋದು ತಾವು ಸ್ವಲ್ಪ.
ಪ್ರತಿ ವರ್ಷ ಸೆಪ್ಟೆಂಬರ್ 29ರಂದು ನಾವು ವಿಶ್ವ ಹೃದಯ ಜಾಗೃತಿ ದಿನ ಅಂತ ಎಲ್ಲರ ಆಚರಿಸ್ಕೊಂತ ಬಂದಿದ್ದೀವಿ. ಸೊ ಈ ವರ್ಷನೂ ಒಂದು ಈ ಹೃದಯ ವಿಶ್ವ ವರ್ಲ್ಡ್ ಹಾರ್ಟ್ ಡೇ, ವಿಶ್ವ ಹೃದಯ ದಿನ ಅಂತ ನಾವು ಈ ತರ ಇವತ್ತೊಂದು ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತಿನ ದಿನ ನಾವೆಲ್ಲರೂ ಸೇರಿ Spurti Ayurvedic Medical College ಮತ್ತು doctor Savadi SV Savadi Ayurvedic Hospital ಮತ್ತು SDM Narayana Heart Centre ಸಂಯುಕ್ತಾಶ್ರಯದಲ್ಲಿ ಒಂದು ವಾಕೆಥಾನ್ ಅಂದರೆ ಕಾಲ್ನಡಿಗೆ ಮೂಲಕ ನಮ್ಮ ಗಂಗಾವತಿ ಗೌರ್ಮೆಂಟ್ ಹಾಸ್ಪಿಟಲ್ನಿಂದ ನಾವು ಈ ಗಾಂಧಿ ಚೌಕ್ ಗಾಂಧಿ ಸರ್ಕಲ್ ವರೆಗೆ ಒಂದು ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಹೃದಯ ರೋಗ ಬಗ್ಗೆ ಕೆಲವೊಂದು ಮೆಸೇಜನ್ನು ನಾನು ಹಂಚ್ಕೋಬೇಕಂತ ಅನ್ಕೊಂಡಿದ್ದೀನಿ. ಸೊ ಬಹಳ ಮುಖ್ಯವಾದದ್ದು. ಸೊ ನಮ್ಮ ಈ ಒಂದು ಆಧುನಿಕ ಜೀವನದಲ್ಲಿ ನಾವೆಲ್ಲೋ ಒಂದ್ ಕಡೆ ನಾವು ನಮ್ಮ ಒಂದು ಹೃದಯನ ನಾವು ಕಾಳಜಿ ಮಾಡೋದು ಅಥವಾ ಅದಕ್ಕೆ ಚೆನ್ನಾಗಿ ಇಟ್ಕೊಳೋದು, ಆರೋಗ್ಯಕರವಾಗಿ ಇಟ್ಕೊಳೋದೆಲ್ಲೋ ನಾವು ಮರಿತಾ ಇದ್ದೇವೆ ಈ ಒಂದು ಜೀವನ ಒಂದು ಒತ್ತಡದಲ್ಲಿ. ಸೊ ಆದ್ರೂ ಕೂಡ ನಾವು ನಮಗೆ ಒಂದು ಜೀವನ ಮಾಡಲಿಕ್ಕೆ ಹಾರ್ಟ್ ಬಹಳ ಮುಖ್ಯ. ಹೃದಯ ಅನ್ನೋದು ಬಹಳ ವಿಶಿಷ್ಟ ಮತ್ತು ಬಹಳ ಒಂದು ಒಳ್ಳೆ ಆರ್ಗನ್ ಅದು. ಅದು ಇದ್ರೆ ಇವತ್ತು ನಾನು ಮಾತಾಡ್ತಿದ್ದೀನಿ, ನೀವು ನನ್ನ ಮಾತು ಕೇಳ್ತಾ ಇದ್ದೀರಾ. ಹಾರ್ಟ್ ಚೆನ್ನಾಗಿಲ್ಲ ಅಂದ್ರೆ ನೀವು ನಾನು ಮಾತಾಡ್ಲಿಕ್ಕೆ ಆಗಲ್ಲ, ನೀವು ಕೇಳಕ್ಕಾಗಲ್ಲ. ಸೊ ನಾವು ಆದಷ್ಟು ಈ ಒಂದು ಹೃದಯನ ಚೆನ್ನಾಗಿ ಇಟ್ಕೋಬೇಕು. ಸೊ ಈ ಹೃದಯ ನಮ್ಮ ಮುಷ್ಟಿಯಷ್ಟಿರುತ್ತೆ. ಸೊ ಈ ಒಂದು ಮುಷ್ಟಿಯಷ್ಟು ಒಂದು ಸಣ್ಣ ಆರ್ಗನ್ ನಮ್ಮ ಪೂರ್ತಿ ಬಾಡಿಯನ್ನು ಕಂಟ್ರೋಲ್ ಮಾಡುತ್ತೆ. ಹೇಗೆ ಕಂಟ್ರೋಲ್ ಮಾಡುತ್ತೆ? ಎಲ್ಲ ಒಂದು ಒಳ್ಳೆಯ ಆಕ್ಸಿಜನೇಟೆಡ್ ಬ್ಲಡ್, ಆಕ್ಸಿಜನ್ ಯುಕ್ತ ಬ್ಲಡ್ ಅನ್ನು ಎಲ್ಲ ಕಡೆ ನಮ್ಮ ಬಾಡಿಯಲ್ಲಿ ಸರ್ಕ್ಯುಲೇಷನ್ ಮಾಡಿ ನಮ್ಮನ್ನ ಚೆನ್ನಾಗಿಟ್ಟಿರುತ್ತೆ. ಸೊ ಅದರ ಬಗ್ಗೆ ನಾವು ಕಾಳಜಿ ವಹಿಸಿದ್ರೆ ನಾವು ಚೆನ್ನಾಗಿರ್ತೀವಿ. ಸೊ ಅದಕ್ಕೆ ನಾವು ಏನ್ ಮಾಡ್ಬೇಕು ಚೆನ್ನಾಗಿ ಇಟ್ಕೋಬೇಕಂದ್ರೆ, ಸೊ ನಾವು ಕೆಲವೊಂದು ತಾಳ್ಮೆ ಕಳ್ಕೊಬಾರ್ದು.
ತಾಳ್ಮೆ ಕಳ್ಕೋಬಾರ್ದು,
ಕೆಲವೊಂದು ಆಹಾರದಲ್ಲಿ ನಮ್ದು ಬದಲಾವಣೆ ಬರಬೇಕು. ಹಾರ್ಟಿಗೆ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆ ಆಗೋಂಥದ್ದು ಆಹಾರನ ನಾವು ಚಾಯ್ಸಸ್ ಮಾಡ್ಕೋಬೇಕು, ಸೇವಿಸಬೇಕು.
ಸೇವಿಸಬೇಕು.
ಸೊ ಅದರಲ್ಲಿ ಸ್ವಲ್ಪ ತರಕಾರಿ ಆಯ್ತು, ಹಣ್ಣು ಹಂಪಲಾಯ್ತು ಅಂತದನ್ನ ನಾವು ದಿನನಿತ್ಯ ಅಳವಡಿಸ್ಕೋಬೇಕು. ನಾವೇನ್ ಮಾಡ್ತಿದೀವಿ, ಜಾಸ್ತಿ ರೈಸು, ಕಾರ್ಬೋಹೈಡ್ರೇಟ್ಸ್ ಅಲ್ಲೇ ಅಳವಡಿಸ್ಕೊಂಡಿದ್ವಿ.
ಫಾಸ್ಟ್ ಫುಡ್ ತರ ಫಾಸ್ಟ್ ಆಗಿ ಓಡ್ತಾ ಇದೆ.
ಫಾಸ್ಟ್ ಫುಡ್ ಬಹಳಷ್ಟು ಕರಿ ಇರೋದು ಅಥವಾ ಬೇಕರಿ ಐಟಮ್ಸು, ಜಂಕ್ ಫುಡ್ಸ್ ಅಲ್ಲಿ ನಾವು ಸ್ವಲ್ಪ ಆದಷ್ಟು ಅದಕ್ಕೆ ನಮ್ದೇ ಮನ ಅದಕ್ಕೆ ಆ ಕಡೆ ಹೋಗುತ್ತೆ. ಆದಷ್ಟು ಅದು ಕಡಿಮೆ ಮಾಡಿ ನಾವು ಹಸಿ ತರಕಾರಿ, ಹಣ್ಣುಗಳು, ಸೊ ಇದರಲ್ಲೆಲ್ಲ ಚೆನ್ನಾಗಿ ವಿಟಮಿನ್ಸ್ ಅವೆಲ್ಲ ಇರ್ತವೆ. ಅದು ನಮ್ಗೆ ಹಾರ್ಟಿಗೆ ಸಹಕಾರಿಯಾಗಿರ್ತದೆ. ಅಂತ ಒಂದು ಫುಡ್ ಅನ್ನ ನಾವು, ಆಹಾರನ ನಾವು ಅಳವಡಿಸ್ಕೊಳ್ಬೇಕು ನಮ್ಮ ಜೀವನ ಶೈಲಿಯಲ್ಲಿ. ಅದೇ ರೀತಿಯಾಗಿ ನಾವು ಇವತ್ತೇನಾಗ್ತಿದೆ, ಈ ಆಧುನಿಕ ಶೈಲಿಯಲ್ಲಿ ಆದಷ್ಟು ಜಾಸ್ತಿ ನಾವು ಕೂತು ಕೆಲಸ ಮಾಡ್ತಾ ಇದ್ದೀವಿ. ಸೆಡೆಂಟರಿ ಲೈಫ್ ಸ್ಟೈಲ್ ಅಂತೀವಿ ಇದಕ್ಕೆ. ಸೊ ಕೂತ್ ಕೆಲಸ ಮಾಡೋದು ಒಂದ್ ರೀತಿಯಿಂದ ಒಂಥರ ಬ್ಯಾಡ್ ಹ್ಯಾಬಿಟ್ ಹಂಗೆ ಅದು. ಸೊ ಅದು ಒಂದು ಸಿಗರೇಟ್ ಸೇರಿದಂಗೆ. ಸೊ ಆದಷ್ಟು ನಾವು ನಮ್ಮ ಬಾಡಿಯನ್ನು ಮೂವ್ ಮಾಡ್ಬೇಕು. ಸೊ ಇದಕ್ಕೆ ನಾವ್ ಏನ್ ಮಾಡ್ಬೋದು, ನಾವೆಲ್ಲರೂ ಬೆಳಿಗ್ಗೆ ಹೊತ್ತು ನಾವು ಫ್ರೀ ಇರ್ತೀವಿ. ಸೊ ಒಂದು ಅರ್ಧ ಗಂಟೆ ಗಂಟೆ ನಾವು ನಮ್ಮ ಒಂದು ಹಾರ್ಟ್ ಸಲುವಾಗಿ, ನಮ್ಮ ಆರೋಗ್ಯಕ್ಕೋಸ್ಕರವಾಗಿ ನಾವು ಮೀಸಲಿಡಬೇಕು. ಏನ್ ಮಾಡ್ಬೋದು ನಾವು, ಒಂದು ಯಾವ್ದೋ ಒಂದು ಒಳ್ಳೆ ಕ್ರೀಡೆ ಅಥವಾ ಒಳ್ಳೆ ಗೇಮ್ಸ್ ಅನ್ನ ನಾವು ಅಳವಡಿಸ್ಕೋಬೇಕು. ಅದ್ರೊಳಗೆ ಯಾವ್ದು ವಾಕಿಂಗ್ ಅನ್ನ ಬಹಳ ಕಾಮನ್ ಆಗಿ ನಾವು ಬಹಳ ವಾಕಿಂಗ್ ಅನ್ನು ಮಾಡ್ಬೋದು. ಅಥವಾ ಕೆಲವೊಬ್ರು ಸ್ವಲ್ಪ ಜಾಗಿಂಗ್ ಅನ್ನ ಮಾಡ್ಬೋದು, ಅಲ್ಲ ಕೆಲವರು ಸ್ವಿಮ್ಮಿಂಗ್ ಮಾಡ್ಕೋಬಹುದು. ಸೊ ಈ ರೀತಿ ಯಾವುದೇ ಒಂದು ನಿಮಗೆ ಇಷ್ಟ ಆದಂತ ಒಂದು ಕ್ರೀಡೆಯಲ್ಲಿ ಅಥವಾ ಗೇಮ್ಸ್ ಅಲ್ಲಿ ಅಳವಡಿಸ್ಕೊಂಡ್ರೆ ಒಂದು ಅರ್ಧ ಗಂಟೆ ಗಂಟೆ ಸಾಕು. ಅರ್ಧ ನಿಮ್ಗೆ ಎಷ್ಟೋ ಒಂದು ಹಾರ್ಟಿಗೆ ಸಹಕಾರಿಯಾಗಿರುತ್ತದೆ. ಹಾರ್ಟ್ ನಿಮ್ಗೆ ಚೆನ್ನಾಗಿ ಬಡಿತದೆ, ಹಾರ್ಟ್ ನಿಮ್ಗೆ ಚೆನ್ನಾಗಿ ಒಳ್ಳೆ ಕೆಲಸ ಮಾಡುತ್ತದೆ. ಅದೇ ರೀತಿಯಾಗಿ ಮೂರನೇ ರಿಸ್ಕ್ ಫ್ಯಾಕ್ಟರ್ ಏನಂದ್ರೆ, ನಾವು ಇವತ್ತಿನ ದಿನ ನೀವೆಲ್ಲ ಗಂಗಾವತಿಲೆಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆ ಎಲ್ಲ ಕಡೆ ನ್ಯೂಸಲ್ಲೆಲ್ಲ ಬರ್ತಾ ಇದೆ, ನಮ್ಮ ಒಂದು ಯಂಗ್ ಜನರೇಷನ್ ಅವರು ಯುವಕರು ಒಂದು ಈ ಒಂದು ಕೆಟ್ಟ ಚಟಗಳಿಗೆ ದಾಸರಾಗ್ತಿದ್ದಾರೆ. ಅದು ಗುಟ್ಕಾ ಆಗಿರ್ಬೋದು, ಅದು ಅಥವಾ ಧೂಮಪಾನ ಅಥವಾ ಆಲ್ಕೋಹಾಲ್ ಸೇವನೆ ಆಗಿರ್ಬೋದು, ಅಥವಾ ಈ ಒಂದು ಗಾಂಜಾ ಸೇವನೆ ಆಗಿರ್ಬೋದು. ಈ ಒಂದು ಕೆಟ್ಟ ಚಟದಲ್ಲಿ ದಾಸರಾಗ್ತಿದ್ದಾರೆ, ಅದು ಒಂದು ಸೇವನೆ ಮಾಡ್ತಿದ್ದಾರೆ ಅತಿ ಹೆಚ್ಚಾಗಿ. ಅದರಿಂದನೂ ನಮ್ಮ ಹಾರ್ಟ್ ಅಲ್ಲಿ ಬಹಳ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರ್ತವೆ. ಸೊ ಅದನ್ನು ನಾವು ಆ ಒಂದು ಚಟಗಳಿಗೆ ನಾವು ದಾಸರಾಗಬಾರ್ದು. ಅದು ಆದಷ್ಟು ಬೇಗ ನಮ್ಮ ದೂರ ಇಡ್ಬೇಕು ಅದಕ್ಕೆ. ಸೊ ಅದು ಇದ್ರೂ ನಾವು ಅದು ಗುಡ್ ಹ್ಯಾಬಿಟ್ಸ್ ಅನ್ನ ಅಳವಡಿಸ್ಕೋಬೇಕು, ಬ್ಯಾಡ್ ಕೆಟ್ಟ ಚಟಗಳನ್ನು ದೂರ ಬಿಡಬೇಕು. ಅದರಿಂದನೂ ನಮ್ಮ ಹಾರ್ಟ್ ಚೆನ್ನಾಗಿರುತ್ತದೆ. ಸೊ ನಾಲ್ಕನೇದು ಮಾನಸಿಕ ಒತ್ತಡ. ಸೊ ಎಲ್ಲರೂ ನೀವೆಲ್ಲ ನೋಡ್ತಿರ್ಬೋದು, ನಮ್ಗೆಲ್ಲ ಒಳ್ಳೆ ಕೆಲಸ ಇದೆ, ನಾವೆಲ್ಲ ಬ್ಯುಸಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ, ಬಟ್ ನಮ್ಮಲ್ಲಿ ಖುಷಿ ಇಲ್ಲ, ಯಾರೂ ಸಂತೃಪ್ತಿ ಇಲ್ಲ. ನಾನು ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ, ಸಕಾರಾತ್ಮಕ ಗುಣಗಳಿಲ್ಲ ನಮ್ಮಲ್ಲಿ. ನಾವೇನ್ ಮಾಡ್ತೀವಿ, ಈ ಆಧುನಿಕ ಲೈಫ್ ಅಲ್ಲಿ ಎಷ್ಟು ಬೇಕು, ಇನ್ನ ಬೇಕು, ಇನ್ನ ಬೇಕು, ಇನ್ನ ಮಾಡ್ಬೇಕಂತ ಆ ಒಂದು ರ್ಯಾಟ್ ರೇಸ್ ಅಲ್ಲಿ ಬಿದ್ದಿದೀವಿ ಎಲ್ಲರೂ. ಈ ಒಂದು ರ್ಯಾಟ್ ರೇಸ್ ಅಲ್ಲಿ ಬಿದ್ದಾಗ ಏನಾಗುತ್ತೆ, ನಾವು ನಮ್ಮ ಆರೋಗ್ಯನ ಹಾಳು ಮಾಡ್ಕೊಂತಿದೀವಿ. ನಮ್ಮಲ್ಲಿ ಯಾರಿಗೂ ಖುಷಿ ಇಲ್ಲ, ಯಾರು ಚೆನ್ನಾಗಿ ನಗ್ತಾ ಇಲ್ಲ. ನಾವು ಎಲ್ಲರೂ ಒಂದು ಎಷ್ಟೇ ನಾವು ದುಡಿದ್ರು ಒಂದು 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 ಏನೋ ಒಂದು ತೃಪ್ತಿ ಇಲ್ಲ ನಮ್ಮಲ್ಲಿ.
ತೃಪ್ತಿ ಸಿಗ್ತಾ ಇಲ್ಲ. 10 ರೂಪಾಯಿ ಸಿಕ್ಕರೆ 20 ರೂಪಾಯಿ ಮುಂದೆ ಹೋಗ್ತಾ ಇದ್ದಾರೆ.
ನಮ್ಮ ಮನಸ್ಸಲ್ಲಿ ಕಂಟೆಂಟ್ಮೆಂಟ್ ಇಲ್ಲ, ಖುಷಿಯಾಗಿಲ್ಲ, ನಾವು ನಗ್ತಾ ಇಲ್ಲ ಯಾರಿಗೂ, ಬರೀ ಬೈಯೋದು ಅಥವಾ ಒಂದು ನಕಾರಾತ್ಮಕ ಯೋಚನೆ ಬರ್ತಾ ಇದೆ. ಸೊ ಅವೆಲ್ಲ ನಾವು ತಡೆಗಟ್ಟಬೇಕು. ಇದಕ್ಕೆ ಅಂತ ಒಂದು ನಾವು ಸ್ವಲ್ಪ ಒಂದು ನಮಗೆ ಖುಷಿಯಾಗುವಂತ ಒಂದು ಆಕ್ಟಿವಿಟಿ
ಕೆಲಸಗಳನ್ನು ತೊಡಗಿಸಿಕೊಂಡು
ಕೆಲಸಗಳಲ್ಲಿ ನಾವು ತೊಡಗಿಸ್ಕೋಬೇಕು. ಆದಷ್ಟು ನಮಗೆ ಮನಸ್ಸಿಗೆ ಏನ್ ಸಮಾಧಾನ ಆಗುತ್ತೆ, ನಾವೇನು ಒಳ್ಳೆ ಮಾಡೋಂಥ ಸಮಾಧಾನ ಅಂತವೆಲ್ಲ ಅಳವಡಿಸ್ಕೋಬೇಕು. ನಮಗೆ ಇದರಿಂದ ನಾವು ಮಾನಸಿಕ ಒತ್ತಡ ಕಡಿಮೆ ಮಾಡ್ಕೊಂಡ್ರೆ ನಮ್ಮ ಹಾರ್ಟ್ ಅನ್ನ ಆರೋಗ್ಯಕರವಾಗಿ ಇಟ್ಕೋಬಹುದು. ಸೊ ಈ ರೀತಿಯಾಗಿ ನಮ್ಮ ಒಂದು ಹಾರ್ಟಿನ ಬಗ್ಗೆ ನಾವು ಕಾಳಜಿ ವಹಿಸಬೇಕು. ಸೊ ಈ ರೀತಿ ನಾವು ಇಟ್ಕೊಂಡ್ರೆ ನಮ್ಮ ಹಾರ್ಟ್ ಚೆನ್ನಾಗಿರುತ್ತೆ. ನಮ್ಮ ಹಾರ್ಟ್ ಚೆನ್ನಾಗಿದ್ರೆ ನಾವು ನಮ್ಮ ಆರೋಗ್ಯ ಸದೃಢವಾಗಿರ್ತದೆ. ನಾವು ಸದೃಢವಾಗಿದ್ರೆ ನಮ್ಮ ಸೊಸೈಟಿ, ನಮ್ಮ ಸಮಾಜ ಸದೃಢವಾಗಿರುತ್ತೆ. ನಮ್ಮ ಸಮಾಜ ಸದೃಢವಾಗಿದ್ರೆ ನಮ್ಮ ದೇಶ ಸಹ ಸದೃಢವಾಗಿರುತ್ತದೆ. ಸೊ ಈ ಒಂದು ಮೆಸೇಜ್ ನಾವು ನಿಮ್ಗೆಲ್ಲರೂ ತಿಳಿಸ್ಬೇಕಂತ ಒಂದೆರಡು ಮಾತನ್ನು ನಿಮ್ಮಲ್ಲಿ ಹಂಚ್ಕೊಂಡಿದ್ದೀನಿ.
ಮೊದಲು ನಾನು ನಮ್ಮ ಕುಟುಂಬದವರು ಚೆನ್ನಾಗಿರ್ಬೇಕು ಅಂದ್ರೆ ಮಿಕ್ಕಿದರೆ ಎಲ್ಲರೂ ಚೆನ್ನಾಗಿರ್ತಾರೆ ಅನ್ನೋ ಒಂದು ನಿಮ್ಮ ಭಾವನೆ ಸರ್.
ಚೆನ್ನಾಗಿರ್ತಾರೆ. ಹೌದು,
ಅಂದ್ರೆ ಆರೋಗ್ಯ ಕಡೆ ಲಕ್ಷ್ಯ ಕೊಟ್ಟು ಆರೋಗ್ಯ ಕಡೆ ಗಮನ ಇರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು.
ಲಕ್ಷ. ಹೌದು
ಈ ಆದಷ್ಟು ಡ್ರಗ್ಸ್ ಈ ರೀತಿ ಯಾವುದೇ ರೀತಿಯಿಂದ ತಗೋಬಾರ್ದು, ಕ್ರಮೇಣವಾಗಿ ಕಡಿಮೆ ಮಾಡಿ, ಅದು ಕೂಡ ಉದ್ರೇಕಗೊಳ್ಬಾರ್ದು.
ಹೌದು ಹೌದು
ಹೃದಯಾಪಘಾತಕ್ಕೆ ಇದೇ ಮುಖ್ಯ ಕಾರಣ ಇರ್ತವೆ ಅಂತ ಫಾಸ್ಟ್ ಆಗಿ ಹೋಗ್ಬೇಡ್ರಿ, ಫಾಸ್ಟ್ ಫುಡ್ ತಿನ್ಬೇಡಿ ಅಂತಾನೆ ಒಂದು ಸಾಮಾನ್ಯವಾಗಿ ಮೆಸೇಜ್ ಅನ್ನು ನೀಡ್ತಾ ಇದ್ದೀರಾ.
ಹೌದು ಹೌದು. ಇನ್ನೊಂದು 30 ವರ್ಷ ಮೇಲ್ಪಟ್ಟವರಿಗೆ ಒಂದು ವರ್ಷಕ್ಕೆ ಒಂದ್ಸಲ ಆದ್ರೂ ನಿಮ್ಮ ಹಾರ್ಟಿನ ಬಗ್ಗೆ ಒಂದು ಸಾಮಾನ್ಯವಾಗಿ ಬಂದು ಒಂದು ECG, ಒಂದು BP, ಒಂದು ಶುಗರ್, ಒಂದು ಚೆಕಪ್ ಮಾಡಿಸ್ಕೊಂಡ್ರೆ ನಿಮಗೆ ಮುಂದಾಗುವಂಥದ್ದು ಏನೋ ಒಂದು ಪ್ರಾಬ್ಲಮ್ಸ್ ನಾವು ತಡೆಗಟ್ಬೋದು.
ಅನಾಹುತಕ್ಕೆ ತಡೆಗಟ್ಟಬಹುದು.
ಸೊ ಅದರಲ್ಲಿ ಏನಾರೇ ವ್ಯತ್ಯಾಸ ಬಂತಂದ್ರೆ ಅದಕ್ಕೆ ಡಾಕ್ಟರ್, ವೈದ್ಯರು ಅದಕ್ಕೆ ಸಾಮಾನ್ಯವಾಗಿ ಅದಕ್ಕೆ ಹೇಳ್ತಾರೆ ಏನ್ ಮಾಡ್ಬೇಕಂತ. ಅಕಸ್ಮಾತ್ ನಾರ್ಮಲ್ ಬಂದು ನೀವು ನಮ್ಮ ಹಾರ್ಟ್ ಚೆನ್ನಾಗಿದೆ, ನಿಮಗೂ ಒಂದು ಒಳ್ಳೆ ಒಂದು ನಿಮ್ದು ಇದ್ರ ಬಗ್ಗೆ ಚೆಕಪ್ ಬಗ್ಗೆ ಗೊತ್ತಾಗತ್ತೆ. ಸೊ ಈ ರೀತಿ ಮಾಡಿದ್ರೆ ಒಳ್ಳೇದಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.